Hi everyone, welcome back to my channel. ನಿನ್ನೆ ವಿಡಿಯೋದಲ್ಲಿ ನಾಮಪದಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಆ ನಾಮಪದಗಳಲ್ಲಿರುವಂಥ ಒಂಬತ್ತು ವಿಧಗಳಲ್ಲಿ ಮೊದಲನೆಯದಾದ ವಸ್ತುವಾಚಕ ಅಥವಾ ನಾಮವಾಚಕ ಬಗ್ಗೆ ತಿಳ್ಕೊಳ್ಳೋಣ. ಈ ವಸ್ತುವಾಚಕ ಅಥವಾ ನಾಮವಾಚಕಗಳಲ್ಲಿ ಮೂರು ವಿಧಗಳಿದ್ದಾವೆ. ಮೊದಲನೇದು ರೂಢನಾಮ, ಎರಡನೇದು Ankita Nama, ಮೂರನೇದು Anwarthanama. ಇದರಲ್ಲಿ ಏನೇನಿದೆ ನೆಕ್ಸ್ಟು? ಇದರಲ್ಲಿರುವಂತಹದ್ದು ಫಸ್ಟ್ ಒನ್ನು ರೂಢನಾಮ. ಈ ರೂಢನಾಮ ಅಂತಂದರೆ ರೂಢಿಯಿಂದ ಬಂದ ಪದಗಳಿಗೆ ರೂಢನಾಮ ಎನ್ನುವರು. ಅಂದರೆ ಕರೆದು ಕರೆದು ರೂಢಿಯಾಗಿರ್ತೀವಲ್ಲ ಅಂಥ ಪದಗಳನ್ನು. ನದಿ, ಪರ್ವತ, ಹೆಂಗಸು ಇತ್ಯಾದಿ. ಇದೇ ರೀತಿ ಬೇರೆ ಬೇರೆಯೂ ಕೂಡ ಬರ್ತವೆ. ಇನ್ನು ಎರಡನೇದು Ankita Nama. Ankita Nama ಅಂದರೆ ಒಬ್ಬರ ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳೆಲ್ಲ ಅಂಕಿತನಾಮಗಳು. ಉದಾಹರಣೆ ಕಾವೇರಿ, ಭಾರತ, ಆನೆ, ಪುಸ್ತಕ. ಅಂದರೆ ಇದು ಊರ ಹೆಸರು, ನದಿ ಹೆಸರು, ಪ್ರಾಣಿ ಹೆಸರು. ಇದೇ ರೀತಿ ಬರುವಂತಹ ಬೇರೆ ಬೇರೆ ಸ್ಥಳ ಹೆಸರುಗಳನ್ನು Ankita Nama ಎಂದು ಕರಿತೇವೆ. ಮತ್ತು ಮೂರನೇದು Anwarthanama. ರೂಪ, ಗುಣ, ವೃತ್ತಿ, ಸ್ವಭಾವಾದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳನ್ನು Anwarthanama ಅಂತೀವಿ. ಉದಾಹರಣೆಗೆ ವ್ಯಾಪಾರಿ, ಶಿಕ್ಷಕ, ರೋಗಿ. ಅಂದರೆ ಈಗ ಒಬ್ಬ ವ್ಯಾಪಾರಿ ಅವ್ನು ಮಾಡೋಂಥ ಕೆಲಸದ ಬಗ್ಗೆ, ಶಿಕ್ಷಕ ಕೆಲಸದ ಬಗ್ಗೆ, ಒಬ್ಬ ವ್ಯಕ್ತಿ ಹುಷಾರಿಲ್ದಂಗಿದ್ದಾನೆ ಅವನ್ನ ಹೇಳ್ತಿದ್ದೀವಿ ರೋಗಿ, ಇಂತಹದನ್ನು Anwarthanama ಅಂತ ಹೇಳಿ ಕರಿತೀವಿ. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಯಿತು ಅವರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಈ ಮಾಹಿತಿ ನಿಮಗಿಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching.